ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಪ್ರತಿಯೊಬ್ಬರ ಜೀವನನೂ ಒಂದು ನಾವು ನೋಡೋದು ಒಂದು ಏಳು ಬೀಳು, ಏರಿಳಿತ ಇರುತ್ತೆ. ಒಂದು ಸರಿ ಮೇಲೆ ಹತ್ತಾನೆ, ಒಂದು ಸರಿ ಕೆಳಗಿಳಿತಾನೆ. ಇದು ಒಂದು ಜೀವನದ್ದು ಶೈಲಿ ನಾವು ಅಬ್ಸರ್ವ್ ಮಾಡಿರೋದು. ಕೆಲವ್ರದ್ದು ದೊಡ್ಡ ದೊಡ್ಡ ವ್ಯಕ್ತಿಗಳು, ಸುಮಾರು ಆರ್ಟಿಸ್ಟ್ಗಳಾಗ್ಬೋದು, ರಾಜಕಾರಣಿಗಳಾಗ್ಬೋದು, ಬಿಸ್ನೆಸ್ ಮ್ಯಾನ್ಗಳಾಗ್ಬೋದು, ಕೋಟಿ ಕೋಟಿ ದುಡಿತಾರೆ. ಒಂದು ಸರಿ ಫುಲ್ ಡ್ರಾಪ್ ಆಗ್ತಾರೆ, ಯಾವುದೋ ಸಮಸ್ಯೆಗಳು ಕಷ್ಟಗಳು ಸಿಗಾಕೊಂತಾರೆ, ತಿರುಗಿ ಯಾವುದೋ ಒಂದು ರೂಪದಲ್ಲಿ ತಿರುಗಿ ಬೆಳೀತಾರೆ. ಈ ಒಂದು ಜೀವನ ಯಾಕೆ ಈ ಥರ ಒಂದು ಏರುಪೇರು ಆಗ್ತಾ ಇದೆ? ಮತ್ತು ಒಂದೇ ಸ್ಟಿಕ್ಕನಾಗಿ ಯಾರ್ದು ಹೋಗಲ್ಲ life. ಸೊ ದೊಡ್ಡದಾಗಿ ಹೆಸರೆಲ್ಲ ಗಳಿಕೆ ಎಲ್ಲ ಬಂದು ದುಡ್ಡು ಸಂಪಾದನೆ ಆಯಿತು, ಜನಗಳ ಮುಂದೆ ಹೆಸರು ಬಂತು, ಆವಾಗಲೂ ಅವ್ರಿಗೆ ಯಾವುದೋ ಕಿರಿಕಿಗಳು ಸಮಸ್ಯೆಗಳು ಬಂದು ಎದುರಾಗ್ತಾನೆ ಹೋಗ್ತವೆ. ಇದು ಫೇಸ್ ಮಾಡ್ತಾನೆ ಹೋಗ್ಬೇಕಾ ಮನುಷ್ಯ ಜೀವನ? ಎಲ್ಲೂ ಒಂದು ಸರಾಗವಾಗಿ ಹೋಗೋದಿಲ್ವಾ? ಯಾಕೆ ಈ ಥರ ಮನುಷ್ಯಂದು ಜೀವನ? ನಿಮ್ಮ ಒಂದು ಅಬ್ಸರ್ವೇಷನ್ನಲ್ಲಿ ಏನು ಹೇಳ್ಬೋದು ಇದಕ್ಕೆ?
ತುಂಬ ಒಳ್ಳೆ ಕ್ವಶನ್ನು. ಇವತ್ತು ಮನೆ ಮನೆಗೂ, ನಮ್ಮ ಕರ್ನಾಟಕ ಅಲ್ಲ, ಎಲ್ಲ ಇದರಲ್ಲೂ ಅಷ್ಟೇ, ಎಂತೆಂಥ ದೇಶಗಳಲ್ಲೂ, ಕರ್ನಾಟಕದಲ್ಲೂ ಹೊರಗಡೆ ದೇಶಗಳಲ್ಲೂ ಭಾಳಷ್ಟು ಜನ ಈ ನೀವು ಕೇಳಿದ ಕ್ವಶನ್ಗೆ ಉತ್ತರ ಸಿಗ್ತಾರೆ. ನಾನು ಸುಮಾರು TV ಚಾನಲ್ಗಳಲ್ಲಿ ನೋಡ್ತಾ ಇರ್ತೀನಿ, ನೀವು ನೋಡಿದ್ದೀರಾ.
ಹೌದು.
ನಾನು ಸಣ್ಣ ಒಂದು ಉದಾಹರಣೆಗಳು, ಯಾರಿಗೂ ಯಾರನ್ನೂ ಉದ್ದೇಶ ಇಟ್ಕೊಂಡು ಯಾವ ರಾಜಕೀಯದವ್ರಿಗಾಗಲಿ ಯಾವ ಆರ್ಟಿಸ್ಟ್ಗಾಗಲಿ ನಾನು ಯಾರ್ದು ತಲೆಯಲ್ಲಿ ಮಾಡ್ಕೊಂಡು ಮಾತಾಡೋದು. ನಾನು ಮಾಡ್ತಿರ್ತಕ್ಕಂಥ ಕೆಲಸದಲ್ಲಿ ನನ್ನ ಕಣ್ಣಿಗೆ ಬೀಳ್ತವೆ, ಬಟ್ ನಾನು ಹೇಳ್ಕೊಳ್ಳೋ ಸ್ಥಿತಿಲಿಲ್ಲ. ಕಣ್ಣಿಗೆ ಬೀಳ್ತಿದೆ, ಓ ಇದು ನನಗೆ ಸಂಬಂಧಪಟ್ಟಿದ್ದು ಅಂತಿದೆ. ಆದರೆ ಆ ವ್ಯಕ್ತಿಗಳು ನಂಬಲ್ಲ. ಏ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಿದ್ದೀನಿ ರೀ, ನನ್ನ ಹತ್ರ ಯಾವ ದರಿದ್ರ ಬರ್ತದೆ?
ಹೌದು.
ಏ ಒಳ್ಳೆ ಅಧಿಕಾರದಲ್ಲಿದ್ದೀನಿ ರೀ, ನನಗೆ ಕೆಟ್ಟದಿದ್ರೆ ನನಗೆ ಅಧಿಕಾರ ಬರ್ತದ? ನಾನು ಮಿನಿಸ್ಟ್ರ್ ಆಗ್ತೀನಾ? ನಾನು ದೊಡ್ಡ ಆರ್ಟಿಸ್ಟ್ ಆಗ್ತೀನಾ? ನಾನು 100 ಕೋಟಿ ಸಂಪಾದನೆ ಮಾಡ್ತೀನಾ? ನನಗಿಂಥ ಅಧಿಕಾರ ಸಿಗ್ತದ ಅಂತ ನಿಮ್ಮ ಲೆಕ್ಕಾಚಾರದಲ್ಲಿ ಇರ್ತೀರ. ಆದರೆ ನಿಮ್ಗೆ ಎಲ್ಲಿ ಹೊಡಿತಿದೆ ಅಂತ ಗೊತ್ತಿರಲ್ಲ ನಿಮಗೆ. ಎಷ್ಟೋ ಜನ ಹೆಸರುಗಳು ನಾನು ಒಬ್ರದ್ದು ನಾನು ಮೆನ್ಷನ್, ನನ್ನ ಕಣ್ಣಿನ ದೃಷ್ಟಿಯಲ್ಲಿ ಇದ್ದಾರೆ ಅವರು. ನಾನು ಪ್ರತಿಯೊಬ್ಬರನ್ನೂ ಸರ್ಚ್ ಮಾಡಿದ್ದೀನಿ, ಆದರೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಹುಡುಕಿ ಈ ಥರದ್ದು ತೊಂದರೆ ಆಗ್ತಾಯಿದೆ, ನಿಜವಾಗ್ಲೂ ನನಗೇನಾದ್ರು ಈ ಥರ ತೊಂದರೆ ಇದೆಯಾ ಅಂತಂದರೆ ಡೈರೆಕ್ಟ್ ಕಂಪ್ಲೀಟ್ ಕೊಂಡು ಪಿನ್ ಟು ಪಿನ್ ಹೇಳ್ತೀನಿ ಅವ್ರಿಗೆ. ಯಾರಿಗೂ ಈ ಥರ ತೊಂದರೆ, ಈ ಥರ ಕೆಟ್ಟದ್ದು ಅಟ್ಯಾಕ್ ಆದಾಗ ನಿಮ್ಮ ಮುಂದೆ ಕೈ ಚೆನ್ನಾಗಿರ್ತದೆ, ಕಾಲು ಚೆನ್ನಾಗಿರ್ತದೆ, ಹ್ಯಾಂಡ್ಸಮ್ ಆಗಿರ್ತಾರೆ. ಎಷ್ಟು ಜನ ಭಿಕ್ಷೆ ಆಗ್ತಾ ಇಲ್ಲ.
ಹೌದು.
ಎಲ್ಲ ಚೆನ್ನಾಗಿರ್ತೀರ. ಎಷ್ಟು ಜನ ನೋವು ಅನುಭವಿಸ್ತಾ ಇಲ್ಲ. ಎಷ್ಟು ಜನ ಇವತ್ತು ಕಂಬಿ ಹಿಂದೆ ಸ್ವಾಮೀಜಿಗಳು ಕೂತವ್ರೆ,
ಹೌದು.
ದೊಡ್ಡ ದೊಡ್ಡ ಫಿಲಮ್ ಆಕ್ಟ್ರುಗಳು ಕೂತವ್ರೆ, ಎಷ್ಟೆಷ್ಟು ದೇವ್ರುಗಳನ್ನ ಪೂಜೆ ಮಾಡ್ತಾರೆ. ಆದರೆ ಈ ಸತ್ಯ ಯಾಕೆ ಗೊತ್ತಾಗ್ತಿಲ್ಲ ಅಂದರೆ ನಂಬಿಕೆ ಕಮ್ಮಿ.
ದೈವದ ನಂಬಿಕೆ ಇಲ್ಲ.
ದೇವರೇನೋ ಒಳ್ಳೇದು ಮಾಡ್ತಾರೆ, ದೇವರೇನೋ ಒಟ್ಟು ಇದು ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡಿಸೋದು. ಆದರೆ ನಿಮ್ಮಲ್ಲಿರೋ ದರಿದ್ರ ಫಸ್ಟ್ ಈಚೆಗೆ ಬರಬೇಕು. ರಾಜಕೀಯ ಈಗ ನಮಗೆ ನೋಡಿ, ತುಂಬ ನಂಬ್ತೀನಿ, ತುಂಬ ಈ ವ್ಯಕ್ತಿನ ಇಷ್ಟಪಡ್ತೀನಿ, ನನಗೆ ಖುಷಿ, ಅವರಿಂದ ನಮಗೇನು ಒಂದು ರೂಪಾಯಿ ಲಾಭ ಆಗಿಲ್ಲ, ಇನ್ನೊಂದಾಗಿಲ್ಲ. ನಾನು ನೋಡ್ತಾ ಇದ್ದೀನಿ ಟಿವಿನಲ್ಲಿ ಭಾಳಷ್ಟು ವ್ಯಕ್ತಿಗಳಲ್ಲಿ ರಾಜಕೀಯದಲ್ಲಿ ಉನ್ನತವಾದಂಥ ಸ್ಥಾನ ತಲುಪಿರ್ತಾರೆ. ಇವತ್ತು ನಮ್ಮ ಮುಖ್ಯಮಂತ್ರಿಗಳದ್ದು ತೋರಿಸ್ತಾರೆ ನಿನ್ನೆ ಮೊನ್ನೆ ಎಲ್ಲ, ಪಾಪ ನಾಳೆ ಬೆಳಗ್ಗೆ ಅವರು ಇದಕ್ಕೇನೋ ಹೋಗ್ತಾರೆ, ಲೋಕಾಯುಕ್ತ ಇದಕ್ಕೇನೋ ಹೋಗ್ತಿದ್ದಾರೆ. ಅಂಥ ಸ್ಥಾನ ರಾಜಯೋಗದಲ್ಲಿ ಕೂತಿರೋ ವ್ಯಕ್ತಿಗೆ ತೊಂದರೆ ಇದೆಯಾ? ನಾನು ಹೇಳಕ್ಕೆ ಬರಲ್ಲ. ಯಾಕೆ? ಅವರು ಸಾಕಷ್ಟು ಪೂಜೆ ಪುನಸ್ಕಾರಗಳು, ದೇವರು ದಿಂಡ್ರು ಎಲ್ಲ ಮಾಡ್ತಾರೆ. ಪಾಪ ಅವ್ರಿಗೆ ಯಾಕೆ ಆ ನೋವು ಬರಬೇಕು? ಎಷ್ಟು ಲಕ್ಷಾಂತರ ಹೆಣ್ಮಕ್ಳುಗಳಿಗೆ ಫ್ರೀ ಟಿಕೆಟ್ ಮಾಡಿಬಿಟ್ಟವ್ರೆ. ಏನು ಒಂದು ಆಧಾರ್ ಕಾರ್ಡ್ ಇಟ್ಕೋತಾರೆ, ಬಸ್ ಹತ್ತಾರೆ, ಹೋಯ್ತಾ ಇರ್ತಾರೆ.
ಹ್ಞೂ
2-2 ಸಾವಿರ ಗೃಹಲಕ್ಷ್ಮಿ ಅಂತ ಯೋಜನೆ ಕೊಟ್ಟರು. ಎಷ್ಟೋ ಹೆಣ್ಮಕ್ಳುಗಳು ಅದರಲ್ಲಿ ಜೀವನ ಮಾಡ್ತಾರೆ, ತಿಂಗಳಿಗೆ 2,000 ಬರುತ್ತೆ, ಕಾಯ್ತಿರ್ತಾರೆ ಪಾಪ. ನಮಗೆ ಅವರ ಎಲ್ಲ ಆಶೀರ್ವಾದನೇ ಆ ಯಪ್ಪನ್ನ ಇನ್ನೂ ತಳ್ಕೊಂಬರ್ತಾಯಿದೆ, ಆ ಜಾಗದಲ್ಲಿ ಉಳಿಸೈತೆ ಅಂತ ನಾನು ಹೇಳ್ತೀನಿ. ಬಟ್ ಆದರೆ ನಮಗೇನು ಅವರಿಂದ ಏನಾಗಿಲ್ಲ. ಅವ್ರು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ರಂತ ಒಳ್ಳೇದು ಮಾಡೋರಂತ ಹೇಳ್ತಾ ಇದ್ದೀನಿ.
ಬಟ್ ಆದರೂ ಎಫೆಕ್ಟ್ ಅವ್ರಿಗೆ ಅನುಭವಿಸ್ತಾ ಇದ್ದಾರೆ.
ಅವ್ರಿಗೆ ಎಫೆಕ್ಟು ಪಾಪ ಅವ್ರು ಯಾಕೆ ಇಷ್ಟೊಂದು ನೋವು ಅನುಭವಿಸ್ಬೇಕು?
ಹೌದು.
ಪಾಪ ಅವ್ರ ಶ್ರೀಮತಿಯವರು ಪಾಪ ತಗೊಂಡಿದ್ದು ಇದನ್ನು ಸೈಟ್ಗಳನ್ನೆಲ್ಲ ವಾಪಸ್ ಕೊಟ್ಬಿಟ್ರು.
ಹ್ಞೂ
ಆವಾಗ ನಮಗೂ ಅಯ್ಯೋ ಅನ್ನಿಸ್ತದೆ, ಅವ್ರ ಸ್ವಂತ ಜಮೀನು ಕೊಟ್ಟು ಅದಕ್ಕೆ ಪರಿಹಾರ ಅಂತ ತೊಗೊಂಡಿದ್ದು ಬೇಡವೇ ಬೇಡ ನಮಗಿದು ಅನ್ನೋದು ವಾಪಸ್ ಕೊಟ್ಬಿಟ್ರು. ಪಾಪ ಅವ್ರು ಯಾಕೆ ಕಷ್ಟಪಡ್ತವ್ರೆ? ಅವರು ಪೂಜೆ ಪುನಸ್ಕಾರಗಳು ಹೋಮಗಳೆಲ್ಲ ಮಾಡ್ತಾರೆ, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು. ಆಮೇಲೆ ಇದರಲ್ಲಿ ಭಾಳಷ್ಟು ಜನ ಕ್ಲಾಸ್ 1 ಆಫೀಸರ್ಗಳು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋರೆ.
ಹ್ಞೂ
ನಾನು ಅವ್ರ ಹೆಸರು ಹೇಳೋಕ್ಕೂ ಇಷ್ಟಪಡಲ್ಲ, ನೀವು ಕೇಳಲೂಬೇಡಿ.
ಹ್ಞೂ
ಕ್ಲಾಸ್ 1 ನೋಡಬೇಕಂದ್ರೆ ಇಲ್ಲೇ ತೋರಿಸ್ತೀನಿ ನಾನು ನಿಮಗೆ, ಇಲ್ಲೇ ತೋರಿಸ್ತೀನಿ ಆ ಸ್ಪಾಟು. ನಾನು ಅವ್ರ ಹೆಸರು ಕೇಳಿ, ಯಾಕಂದರೆ ದೊಡ್ಡವರು ಮಾನ ನಾನು ಒಳಗೆ ಕಳೆಯೋಕೆ ತೊಂದರೆ ಇದ್ದು ಇದನ್ನ ನಂಬ್ತಾರೆ ನೋಡಿ, ಸರ್ ಈ ಥರದ್ದು ಏನೋ ತೊಂದರೆ ಇರ್ಬೋದಾ ನನಗೆ ಅಂತ ನಂಬ್ತಾರಲ್ಲ, ಅವ್ರಿಗೆ ನಾವು ಕೈ ಮುಗಿದು ಕೆಲಸ ಮಾಡಿಕೊಟ್ಟಿದ್ದೀನಿ. ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ.
Class 1 officer, IAS, IPS, SP, circle ಇನ್ಸ್ಪೆಕ್ಟರ್ಗಳು, ಪೊಲೀಸ್ನವರು, ಭಾಳಷ್ಟು ಜನ ಲಾಯರ್ಗಳು. ಮೊನ್ನೆನೂ ಒಂದು ಎಪಿಸೋಡ್ ಬಂತು ನಿಮ್ಮ ಎಪಿಸೋಡಲ್ಲಿ. ಒಂದು ವರ್ಷ ಕಷ್ಟ ಅನುಭವಿಸ್ತಾ ಇದ್ದ lawyer,
Lawyer, criminal lawyer.
Criminal lawyer. ಪಾಪ ಅವ್ರ ನಂಬಿಕೆಯಿಂದ ಬಂದರು. ಒಬ್ಬರು ಕಮಿಷನರ್ ಬಂದರು, ಒಬ್ಬರು IPS ಬಂದರು, IAS ಬಂದರು. ಮಾಡಿಕೊಟ್ಟಿದ್ದೀನಿ, ರಿಸಲ್ಟ್ ಕೊಟ್ಟಿದ್ದೀನಿ ಅವ್ರಿಗೆ.
ಹ್ಞೂ
ನಮ್ಮ ಹತ್ರ ದುಡ್ಡಿದ್ರೆ, ಅಧಿಕಾರ ಇದ್ದರೆ ನಮ್ಮನ್ನು ಕೆಟ್ಟದ್ದು ನಮ್ಮ ಹತ್ರ ಇಲ್ಲ ಅಂತ ತಿಳ್ಕೊಳ್ಳೋದು ಫಸ್ಟು ಆ ಮೂಢನಂಬಿಕೆಯಿಂದ ಈಚೆಗೆ ಬರಬೇಕು. ಫಸ್ಟು ನಂಬಬೇಕು. ಒಳ್ಳೇದಿದ್ಮೇಲೆ ಕೆಟ್ಟದಿರ್ತದೆ.
ಹ್ಞೂ
10 ಜನಕ್ಕೆ ಒಳ್ಳೇದು ಮಾಡೋನು ಅವನೇಂದರೆ 10 ಜನಕ್ಕೆ ತಲೆ ಹೊಡೆಯೋನು ಇದ್ದೇ ಇರ್ತಾನೆ ಭೂಮಿ ಮೇಲೆ.
ಇರ್ತಾನೆ.
ನಾವೆಲ್ಲ ಕೂತ್ಕೊಂಡು ಒಳ್ಳೇದು ಮಾಡ್ತಿದ್ದೀವಿ ಅಂದರೆ ಕೆಟ್ಟದ್ದು ಮಾಡೋಕ್ಕೆ ಬೇರೆ ಇನ್ಯಾರೂ ಇಲ್ಲ. ಸತ್ತಂಥ ಆತ್ಮಗಳು ಇಲ್ಲ ಅಂತಲೇ ಜನ ವಾದ ಮಾಡ್ತಾರೆ. ನಾವು ಕಣ್ಣಲ್ಲೇ ನೋಡಿಲ್ಲ ಅಂತಾರೆ. ನಮಗೂ ಏನು ಕಣ್ಣು ಕಾಣಿಸಲ್ಲ. ದೇವರು ಎಲ್ಲೋ ಒಂದು ಸಣ್ಣ ಶಕ್ತಿ ಕೊಟ್ಟಿದ್ದಾಗ ಅದ್ರ ಮುಖಾಂತರ ಇಷ್ಟೊಂದು ನಾನು ವಾದ ಮಾಡೋಕ್ಕೆ ಸಾಧ್ಯ. ಸುಮ್ಮ ಸುಮ್ಮನೆ ಕೂತ್ಕೊಂಡು ನಾನು ನೋಡಿದ್ದೀನಿ, ಮಾಡಿದ್ದೀನಿ, ತೆಗ್ದಿದ್ದೀನಿ, ಅದು ಇದು ಸುಳ್ಳಲ್ಲ. ನಾನಿಲ್ಲಿ ತೆಗಿತಕ್ಕಂಥದ್ದು ನಿಮ್ಗಲ್ಲಿ ರಿಲೀಸ್ ಆಗಬೇಕಂದ್ರೆ ನಾನೇನು ತೆಗ್ದಿರ್ಬೋದು?
ಸೊ ಅವ್ರ ಕ್ಲಾರಿಟಿ ಬಂತಲ್ಲ, ಅವ್ರಿಗೆ ಇದ್ದಿದ್ದ ಸಮಸ್ಯೆ ಆಚೆ ಹೋಯ್ತು ಅಂದಮೇಲೆ ಏನೋ ಇದ್ದಿದ್ದು ಆಚೆ ಹೋಯ್ತು.
ಬನ್ನಿ, 50 ಎಪಿಸೋಡ್ ಕೊಡು, ಇದಾವೆ ನನ್ನ ಉದಾಹರಣೆ.
ಹ್ಞೂ ಹೌದು.
ಅಲ್ಲಿ ಏನೋ ಒಂದು ಸಿಕ್ತು ತೆಗೆದ, ಅದು ಏನು ಅಂತ ನನಗೆ ಗೊತ್ತು, ತೆಗೆಸ್ಕೊಂಡಿರೋ ವ್ಯಕ್ತಿ ಗೊತ್ತು, ಕಷ್ಟ ಅನುಭವಿಸಿದವ್ರಿಗೆ ಗೊತ್ತಾಗ್ತದೆ.
ಹ್ಞೂ ಹೌದು.
ಪಾಪ ಇವರು ರಾಧಿಕಾ ಕುಮಾರ್ ಅವರು ಓಪನ್ ಆಗಿ ಟಿವಿಲೇ ಕೊಟ್ಟರು, ನಾನು ಕಷ್ಟ ಅನುಭವಿಸಿದ್ದೀನಿ, ಅದು ಅನುಭವಿಸಿದವ್ರಿಗೆ ಆ ಕಷ್ಟ ಗೊತ್ತು, ಎಲ್ಲರಿಗೂ ಗೊತ್ತಾಗಲ್ಲ, ನಿಜವಾಗ್ಲೂ ಇದಿಲ್ಲ ಅಂತಾರೆ, ನಾನು ಏನು ಅನುಭವಿಸಿದ್ದು ನನಗೆ ಗೊತ್ತು.
ಹ್ಞೂ ಒಂದು ವಿಡಿಯೋದಲ್ಲಿ ಮಾತಾಡಿ
ಪಾಪ ಅಮ್ಮ ಆ ದೊಡ್ಡ ವ್ಯಕ್ತಿ ಆದರೂ ಹೇಳ್ಕೊಂಡ್ರು, ನಮ್ಗದು ಖುಷಿ ಆಗ್ತದೆ ನೋಡಿದ್ರೆ ಎಪಿಸೋಡು.
ಹೇಳ್ಕೊಂಡು. ಹೌದು. ಹ್ಞೂ
ಬೇರೆ ಯಾವುದೋ ಒಂದು ವೀಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ.
ಹೇಳಿದ್ದಾರೆ. ಹ್ಞೂ
ಯಾಕೆ ಮೊದಲು ನಮ್ಗೆ ದೇವ್ರು ದುಡ್ಡು ಕೊಟ್ಟಾಗ ಎಲ್ಲೋ ಒಂದು ಕಡೆ ಹೊಡಿತಾನೆ ಅನ್ನೋದು ನಿಮ್ಮ ಹಿಂದೆನೇ ಇರ್ತಿದೆ, ನಿಮಗೆ ಗೊತ್ತಿಲ್ದಂಗೆ ಹೊಡಿತಿದೆ.
ಹ್ಞೂ
ನನ್ನ ದೇವ್ರು ಹಿಂಗೆ ಮಡಗಿರ್ತಾನೆ ಅನ್ನೋದು ಸುಳ್ಳು.
ಹ್ಞೂ
ನಾನು 100 ಕೋಟಿಗಿದ್ದಾರೆ, ಇವತ್ತು ಒದ್ಲಾಡ್ತಾ ಇದ್ದೀನಿ ರೀ ಅನ್ನೋದಕ್ಕೆ ಉದಾಹರಣೆ ನಾನೇ.
ಹ್ಞೂ
ಕೋಟಿ ಕೋಟಿ ದುಡ್ಡು ಸಂಪಾದನೆಯೂ ಮಾಡಿದ್ದೀನಿ. ನಾನು ಇಲ್ಲೇ ಓಪನ್ ಆಗಿ ಹೇಳ್ತಾ ಇದ್ದೀನಿ, 350 ಜನಕ್ಕೆ ನಾನು ಸೈಟ್ ಕೊಟ್ಟವನು ಇವತ್ತು ನಾನು ಬಾಡಿಗೆ ಮನೇಲಿದ್ದೀನಿ.
ನೋಡಿ.
ಅಂದರೆ ಕೋಟಿ ಬಂದಾಗ ನಾನು ಹಿಂಗೆ ಸಂಪಾದನೆ ಮಾಡ್ತೀನಿ, ಹಿಂಗೆ ಸೈಟ್ ಕೊಳ್ಳಿ ಮಡಗಿರ್ತೀನಿ ಅಂತ ನಾನು ಭ್ರಮೆ, ನಾನು ತಿಳ್ಕೊಳ್ಳಿಲ್ಲ.
ಹ್ಞೂ
ಅವ್ರು ಕಷ್ಟಪಟ್ಟು ಉಳಿಸ್ಕೊಂಡಿದ್ರೆ ನನ್ನ ಹಿಂದೆ ಏನಾದ್ರು ಸ್ವಲ್ಪ ದೇವರು ಮಡಗಿರೋರು.
ಹೌದು.
ನನಗೆ ಹೊಡಿತು 100 ರೂಪಾಯಿ ಜೋಬಲ್ಲಿ ಇದ್ದಂಗೆ ರೋಡಲ್ಲಿ ಕೂತ್ಕೊಂಬಿಟ್ಟೆ.
ನನಗೆ ದೇವ್ರ ರಸ್ತೆ ಕೊಟ್ಟ, ಬದುಕೊಂಡೆ.
ಹ್ಞೂ.
ಬದುಕೊಂಡದಕ್ಕೆ ಅಧಿಕಾರದಲ್ಲಿರೋರು ಯಾರೇ ಆರ್ಟಿಸ್ಟ್ ಆಗಿರ್ಬೋದು, ಈಗ ಕರ್ನಾಟಕದಲ್ಲಿ ತೊಗೊಂಡ್ರೆ ಒಂದು 4 ಜನ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಹೀರೋಗಳು, ಅವ್ರು ಬಿಟ್ಟು ಬೇರೆಯವ್ರನ್ನ ಹಾಕ್ಕೊಳ್ಳಿ, ನೀವು ಹಾಕಿ ದುಡ್ಡು ಬರಲ್ಲ
ಓಡೋದಿಲ್ಲ.
ಸರ್. ಎರಡು ಒಬ್ಬ ಪ್ರೊಡ್ಯೂಸರ್ ಕಣ್ಣಲ್ಲಿ ನೀರು ಹಾಕ್ಬಿಟ್ರು. ಬಡವ್ರ ಮಕ್ಕಳು ಯಾವತ್ತೂ ಪಿಕ್ಚರ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಇದೇ ಚಾನಲಲ್ಲಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳಿದರು.
ಹ್ಞೂ.
ಇಂಥ ಇಷ್ಟು ಕೋಟಿ ಬಂಡವಾಳ ಹಾಕಿದ್ರೆ ಜನ ಥಿಯೇಟ್ರಲ್ಲಿಲ್ಲ. ಅದೇ ಒಂದು 4 ಜನ ಹೀರೋಗಳು, ಅವ್ರ ಪಿಕ್ಚರ್ ರಿಲೀಸ್ ಆದರೆ ರಾತ್ರಿನೇ ಜನ ಹೋಗಿ ಕೂತಿರ್ತಾರೆ. ಎಲ್ಲ ಜನಕ್ಕೂ ಎಲ್ಲ ಪ್ರೊಡ್ಯೂಸರ್ಗೂ ಇದೆ ತಲೆನೋವು. ಅವ್ರನ್ನ ಹಾಕ್ಕೊಳ್ಳೋಕ್ಕೆ ದುಡ್ಡಿಲ್ಲ, ಕಮ್ಮಿ ಬಜೆಟ್ನವ್ರನ್ನ ಹಾಕ್ಕೊಂಡ್ರೆ ಪಿಕ್ಚರ್ ಓಡಲ್ಲ.
ಓಡಲ್ಲ. ಸೊ ತಲೆನೋವು.
ಯಾಕೆ? ಕಮ್ಮಿ ಬಜೆಟ್ನವರು ಹೀರೋಗಳು ಎಲ್ಲೋ ಒಂದು ಕಡೆ ಒಂದು ಸರಿ ಹೆಸರು ಮಾಡಿರ್ತಾರೆ, ಆಮೇಲೆ ಆಟೋಮೆಟಿಕ್ಕಾಗಿ ಮೈನಸ್ ಕೊಂಟೋಗಿರ್ತಾರೆ.
ಹೌದು.
ಎಲ್ಲೋ ಒಂದು ಕಡೆ ದುಡ್ಡು ಮಾಡಿರ್ತಾರೆ, ಅವರಿಂದ ಪಿಕ್ಚರು ಹೊರ್ಟೋಗ್ತಾರೆ. 2 ಪಿಕ್ಚರು ಹಿಟ್ ಕೊಟ್ಟರು ನಮ್ಮ ಗುರುಪ್ರಸಾದ್ ಸರು, ಪಾಪ ಅವ್ರಿಗೂ ದೇವ್ರು ಕರ್ಕೊಂಬಿಟ್ಟ.
ಹೋಗ್ಬಿಟ್ರು. ಹಾಂ.
ಇನ್ನು ಯಾಕೆ ಪಿಕ್ಚರ್ ಕೊಡೋಕ್ಕಾಗಲಿಲ್ಲ ಅವರು? ಅವ್ರಿಗೂ ಈ ಕಾಯಿಲೆ ಬಿಟ್ಟಿರಲಿಲ್ಲ.
ಹ್ಞೂ.
ಇಂಥ ತೊಂದರೆಗಳು ಕಾಡಿಸ್ತಾ ಇರ್ತವೆ, ಅದು ಗೊತ್ತಿರಲ್ಲ. ನಾನು ಇರೋದೇ ಹಿಂಗೆ ಅಂತ ಪಾಪ ತಿಳ್ಕೊಂಡಿರ್ತಾರೆ. ಅವ್ರಿಗೆ ಕೆಲವು ಜನಕ್ಕೆ ನಂಬಕ್ಕೆ ಬಿಡಲ್ಲ ಈ ಕಾಯಿಲೆಗಳು, ದಾರಿ ತಪ್ಪಿಸ್ತವೆ.
ಹ್ಞೂ.
ಈಗಲೂ ಎಲ್ಲಿಯವರು ಅಂತ ಹೇಳಲ್ಲ, ಒಬ್ಬರು ಇನ್ಸ್ಪೆಕ್ಟ್ರು 6 ತಿಂಗಳಿಂದ ನನಗೆ ಟ್ರೈ ಮಾಡಿ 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 ನನ್ನ ನಂಬರ್ ತೊಗೊಂಡು ಈವಾಗ ಬಂದಿದ್ದಾರೆ. ಅವ್ರ ಹೆಸರು ಹೇಳಕ್ಕೆ ನಾನು ಇಷ್ಟಪಡಲ್ಲ. ನಾಳೆ ಬೆಳಗ್ಗೆ ಅವ್ರನ್ನ ಅಟೆಂಡ್ ಮಾಡ್ತಾಯಿದ್ದೀನಿ.
ಹ್ಞೂ.
ಈಗ ಅವರು ಈ ಎಪಿಸೋಡ್ ತಪ್ಪದೆ ನೋಡ್ತಾರೆ, ತಪ್ಪದೆ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಸರ್ 6 ತಿಂಗಳಿಂದ 4 ಸರಿ ಟ್ರೈ ಮಾಡಿದ್ದಾರೆ, ಬರೋಕ್ಕಾಗಿಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಿತ್ತಂತೆ. ಪಾಪ ಅವ್ರಿಗೆ ಅವಾಯ್ಡ್ ಮಾಡ್ತಾಯಿತ್ತು. ಕಷ್ಟಪಟ್ಟು ಬಂದರು ಮೊನ್ನೆ. ನಾಳೆ ಬೆಳಗ್ಗೆ ಡೇಟ್ ಕೊಟ್ಟಿದ್ದೀನಿ ಅವ್ರಿಗೆ. ಯಾಕೆಂದರೆ ನಂಬಬೇಕು, ಅವ್ರು ದೊಡ್ಡವರಾಗಲಿ ಚಿಕ್ಕವರಾಗಲಿ ಪ್ರಪಂಚಕ್ಕಲ್ಲ. ಈ ಕೆಟ್ಟ ಶಕ್ತಿಗಳ ಮುಂದೆ ಯಾರೂ ದೊಡ್ಡವರಲ್ಲ.
ಹೌದು.
ಯಾವ ಟೈಮಲ್ಲಿ ಏನು ಬೇಕಾದ್ರೂ ಮಾಡಿಬಿಡ್ತವೆ, ಯಾವ ಟೈಮಲ್ಲಿ ಯಾರನ್ನ ಬೇಕಾದ್ರೂ ಕರ್ಕೊಂಡು ಹೋಗ್ತವೆ. ಇನ್ನೂ ವಯಸ್ಸಲ್ಲಿ ನೂರಾರು ಕೋಟಿ ಮಾಡಿದಂಥ ವ್ಯಕ್ತಿಗಳೇ ಕಣ್ಮರೆ ಆಗೊಂಟೋಗ್ಬಿಟ್ರು.
ಹೌದು.
ನಮ್ಗೆ ನೋಡಿದ್ರೆ ಹೊಟ್ಟೆ ಉರಿತಿದೆ. ಸಾವಿರಾರು ಜನಕ್ಕೆ ಒಳ್ಳೇದು ಮಾಡ್ತಾರೆ, ಅನ್ನ ಹಾಕ್ತಾರೆ, ಊಟ ಕೊಡ್ತಾರೆ, ದುಡ್ಡು ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಅವ್ರಿಗೆ ಜಲ್ದಿ ಅಕಾಲ ಮೃತ್ಯು ಆದಾಗ ನಮ್ಗೆ ಅವರು ನೋಡಿದ್ರೆ ಹೊಟ್ಟೆ ಉರಿತಿದೆ. ಯಾಕೆ ಒಂದು ಪರೀಕ್ಷೆ ಮಾಡಬಾರ್ದು? ಯಾಕೆ ಈ ಥರನೂ ಇದೆಯಲ್ಲ ನೋಡಿ. ಈ ಥರ ಇದ್ದಾಗ ನೋಡಿದವರು ಮಾಡಿದವರು ಒಂದೇ ಒಂದು ಹೇಳ್ತೀನಿ, ನಾನು ನೋಡಿದ ತಕ್ಷಣ ನೀವು ನನ್ನ ಹತ್ರ ಬರಬೇಡಿ.
Swadesh Media ಆನ್ ಮಾಡಿ bhagavan ಗುರುಜೀಂದ್ರ ಬಂದರೆ ಹೊಡಿತಿದ್ರೆ ಬರ್ತಿದೆ. ಒಂದು 10 ಎಪಿಸೋಡ್ 20 ಎಪಿಸೋಡ್ ನೋಡಿ, ಒಂದು 95 ಎಪಿಸೋಡ್ ಇರ್ಬೋದು ನಂದು. ಆ ನೋಡಿದಾಗ ಒಂದರಿಂದ ಒಂದು ಎಪಿಸೋಡು ಪ್ರತಿಯೊಬ್ಬ ಮನೆ ಮನೆಗೂ ಏನು ಜನ ಕಷ್ಟ ಅನುಭವಿಸೋ ಅದನ್ನೇ ನಾನು ಹೇಳ್ತಾ ಇರೋದು. ಆರ್ಟಿಫಿಷಿಯಲ್ ನಾನು ಜೀವನದಲ್ಲಿ ಹೇಳಲ್ಲ. ನಾನು ಯಾಕೆ ಲೇಟಾಗಿ ಬರ್ತೀನಿ ಅಂದರೆ ನನಗೆ ಡಿಫ್ರೆಂಟ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ ಬೇಕು, ಯಾರೂ ಮಾಡೋಕ್ಕಾಗದೇ ಇರ್ತಕ್ಕಂಥದ್ದು, ಒಂದು ವಿಚಿತ್ರವಾದ ಘಟನೆ ಇರ್ತಕ್ಕಂಥ ನನಗೆ ಇದು ಬೇಕು, ಕಂಟೆಂಟ್ ಬೇಕು. ಅಂಥ ವ್ಯಕ್ತಿಗಳನ್ನ ಅಟೆಂಡ್ ಮಾಡಿದಾಗ ನಾನು ಬಂದು ಇವ್ರು ಕರೀದಿರು ಬಂದು ಕೂತ್ಕೊಂಡ್ಬಿಡ್ತೀನಿ. ಇಲ್ಲ ಅಂದರೆ ಇವ್ರು ಯಾವತ್ತು ಬರ್ತೀರ ಅಂತ ಡೇಟ್ ಕೊಡಿ ಅಂತಾರೆ. ನಾನು ನನ್ನ ಎಪಿಸೋಡ್ ನೋಡಿ 10 ದಿವ್ಸಕ್ಕೆ ಒಂದು ಎಪಿಸೋಡ್ ಬರ್ತಿದೆ, 8 ದಿವ್ಸಕ್ಕೆ ಬರ್ತಿದೆ, ಹಂಗೂ ಇವ್ರು ಒಂದು ಸರಿ ಜಲ್ದಿ ಜಲ್ದಿ ಹಾಕ್ಬಿಡ್ತಾರೆ. ನಾನು ಬಿಟ್ಬಿಟ್ಟಿದ್ದೀನಿ, ಅರ್ಥ ಆಯ್ತಾ? ಯಾಕೆಂದರೆ ನಾನು ಮಾಡೋದು ನಾನು ಬಂದು ಕೂತ್ಕೊಂಡ್ರೆ ನಿಮಗೆ ತಲುಪಬೇಕು. ನಾನು ಸುಮ್ಮನೆ ಒಂದು ಎಪಿಸೋಡ್ ನೋಡ್ಲಿಂತ ಸತ್ಯವಾಗಲೂ ನಾನು ಕಾಟಾಚಾರಕ್ಕೆ ಬರಲ್ಲ, ಕಾಟಾಚಾರಕ್ಕೆ ಬರಲ್ಲ. ಒಂದು episode last second week episode ನೋಡಿ 43,000 ಜನ 14 ದಿನಕ್ಕೆ ಜನ ನೋಡಿದ್ದಾರೆ. ನನಗೆ 43 ಜನ ಬರಲಿಲ್ಲ ಅನ್ನೋ ಚಿಂತೆ ಇಲ್ಲ, ನಿಮ್ಗೆ ಇಷ್ಟು ಜನಕ್ಕೆ ಮುಟ್ಟಿದೆಲ್ಲ ಅದು ನನಗೆ ಖುಷಿ ಆಗ್ತಿದೆ. ಅದು ಯಾವತ್ತೋ ಒಂದು ದಿನ ನಿಮ್ಗೆ ಒಳ್ಳೆ ಮನಸ್ಸು ಕೊಟ್ಟಾಗ, ನಿಮ್ಗೆ ತೊಂದರೆ ಆದಾಗ ಜ್ಞಾಪಕ ಮಾಡ್ಕೊಳ್ಳಿ, ಬನ್ನಿ, ಒಂದು ದಿನ ದೇವ್ರು ಕೊಟ್ಟರೆ ಆಯುಸ್ನ ಉಳಿಸ್ಕೊಳ್ಳಿ.
ಹೌದು.
ಯಾವತ್ತೂ ನಮ್ಮ ದುಡ್ಡೈತೆ, ನಾವು ದೇವ್ರನ್ನ ಪೂಜೆ ಮಾಡ್ತೀವಿ, ನಮಗೆ ಕೆಟ್ಟದ್ದು ಬರಲ್ಲ ಅನ್ನೋದನ್ನ ಫಸ್ಟು ಮರೀರಿ. ಇದು ಸ್ವಾಮೀಜಿಗೂ ಬಿಟ್ಟಿಲ್ಲ, ಡಾಕ್ಟ್ರಿಗೂ ಬಿಟ್ಟಿಲ್ಲ, ಒಬ್ಬ ಅಸ್ಟ್ರಾಲಜರ್ಗೂ ಬಿಟ್ಟಿಲ್ಲ.
ಸೊ ಎರಡು ಇರುತ್ತೆ.
ಮೊನ್ನೆ ಮೊನ್ನೆ ತಾನೇ ಹೆಸರು ಹೇಳಲ್ಲ, ಒಂದು ಒಳ್ಳೆ ದೊಡ್ಡ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಅವತ್ತು ಇವರು ಪಾಪ ಮಾದೇಶ್ವರನ ಬೆಟ್ಟದಲ್ಲಿದ್ದರು. ದೊಡ್ಡ ದೇವಸ್ಥಾನ ಪಾಪ, ನೂರಾರು ಜನ ಹೋಗ್ತಕ್ಕಂಥ ದೇವಸ್ಥಾನ, ತುಂಬ ಸಂಕಷ್ಟದಲ್ಲಿತ್ತು. ನಾನು ದೇವಸ್ಥಾನಕ್ಕೆ ದುಡ್ಡು ತಗೊಳ್ಳಲ್ಲ, ಪಾಪ ಸರ್ವಿಸ್ ಚಾರ್ಜ್ ಹಾಕಿದ್ರು. ನನ್ನ ಮನಸ್ಫೂರ್ತಿಯಾಗಿ ಹೋಗಿ ಅಲ್ಲಿ ಇದ್ದಂಥ ಸಣ್ಣ ಪುಟ್ಟ ಆತ್ಮಗಳನ್ನ ತೆಗೆದು ಆ ಅರ್ಚಕರನ್ನ ರೆಡಿ ಮಾಡಿದೆ. ಅದು ನಮ್ಮ ಹೊಟ್ಟೆ ಒಳಗಡೆ ಇರ್ತಿದೆ. ಆ ದೇವಸ್ಥಾನ ಚೆನ್ನಾಗಾಗಲಿ, ಆ ಎಮ್ಮನ ಹೆಸರು ಇನ್ನೂ ಬೆಳೀಲಿ ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ. ಏನಕ್ಕೆ ಅಂದರೆ ಇಲ್ಲಿ ಯಾರು ಯಾರಿಗೂ ದೊಡ್ಡವರಲ್ಲ, ಈ ಕಲ್ತಿರೋರು ಇನ್ನೂ ಕಲಿಯೋದಿರ್ತದೆ. ಯಾರು ನಾವೇನು ದೊಡ್ಡ ವಿದ್ವಾಂಸರಲ್ಲ, ದೊಡ್ಡ ಪಂಡಿತರು ಅಲ್ಲ. ನಾವು ದೊಡ್ಡ ಇಷ್ಟೆಲ್ಲ ಅಂತ ಕೇಸ್ಗಳು ಮಾಡಿದ್ರು ಕೂಡ ನಾನು ದೊಡ್ಡವನು ಅಂತ ನಾನು ಯಾವತ್ತೂ ಹೇಳಲ್ಲ. ನಾನು ಇನ್ನೂ ಕಲಿಯೋದು ಭಾಳಷ್ಟು ಇರ್ತದೆ. ಅದರಲ್ಲಿ ನಾನು ಸಣ್ಣದಾಗಿ ಏನಾದರೂ ಕಲಿಸ್ಕೊಡ್ಬೇಕಂತ ಇಷ್ಟಪಟ್ಟು ಈ ಎಪಿಸೋಡ್ ಇಲ್ಲಿ ಹೇಳ್ತಾ ಬರ್ತಾಯಿದ್ದೀನಿ. ಇದು ಎಷ್ಟು ಜನಕ್ಕೆ ಮುಟ್ಟಿರ್ತದೋ, ರಾಜಕೀಯದವ್ರು ಆಗ್ಬೋದು, ಆರ್ಟಿಸ್ಟ್ ಆಗ್ಬೋದು, ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಬೋದು, ನೆಗ್ಲೆಕ್ಟ್ನ ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲೋ ಒಂದು ಕಡೆ ದೇವರು ಒಂದು ಒಳ್ಳೆ ದಾರಿ ತೋರಿಸ್ತಾನೆ. ಒಂದು ದಿನಕ್ಕೂ ಜೀವಕ್ಕೂ ವ್ಯಾಲ್ಯೂ ಇರ್ತದೆ.
ಹೌದು.
ನಾವು ಬದುಕೋದಕ್ಕೆ ಪ್ರಯತ್ನ ಪಡಬೇಕು, ಬದುಕಿದ್ದಷ್ಟು ಒಳ್ಳೇದು ಮಾಡೋಕ್ಕೆ ಪ್ರಯತ್ನ ಬೀಳಬೇಕು. ನಾವು ಕೆಟ್ಟದ್ದು ಮಾಡೋದು ಬೇಡ.
ಸೊ ವೀಕ್ಷಕರೇ, ಯಾಕಂದರೆ ಇದು bhagavan ಸರ್ದು ಅನುಭವಗಳು ತುಂಬ ಇದ್ದಾವೆ. ಸಾಕಷ್ಟು ಕೇಸ್ಗಳನ್ನ ಅವ್ರು ಅಟೆಂಡ್ ಮಾಡಿದ್ದಾರೆ. ಅವರು ಒಂದೊಂದು ಕೇಸ್ ಅಟೆಂಡ್ ಮಾಡಿದಾಗೂ ಒಂದೊಂದನ್ನು ಅವರು ವಿಚಾರ ತಿಳ್ಕೊತ ಬಂದಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರದ್ದು ಜೀವನ ಸಲೀಸಾಗಿ ಸರಾಗವಾಗಿ ಒಂದೇ ಲೆವೆಲಲ್ಲಿ ಹೋಗಲ್ಲ, ಏರುಪೇರು ಇದ್ದೇ ಇರ್ತದೆ. ಕೆಟ್ಟದ್ದು ಆಗುತ್ತೆ, ಒಳ್ಳೆಯದು ಆಗುತ್ತೆ. ಬಟ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ದೇವರು ಇದ್ದಾರೆ ಮತ್ತು ದುಷ್ಟಶಕ್ತಿಗಳು ಇದ್ದಾವೆ. ಸೊ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಜೀವನ ಒಂದು ರೀತಿ ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟಾಗಿ ಒಳ್ಳೆಯ ಮಾರ್ಗದಲ್ಲಿ ಹೋಗುತ್ತೆ. ಬಟ್ ಅದು ಇಲ್ಲ ಇದಿಲ್ಲ ಅಂತ ವಾದ ಮಾಡೋಕ್ಕೋದ್ರೆ ಏಟುಗಳು ತಿನ್ನೋದು, ತಿಂದೋರು ಸುಮಾರು ಜನ ನಮ್ಮ ಹತ್ರ ಬಂದಿರೋದ್ರಿಂದ ಆ ಒಂದು ವಿಚಾರ ನಾವು ಹೇಳ್ತಾ ಇದ್ವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರು.